ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Harshitha's kitchen vlog. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಓಕೆ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ನಿಮಗೆ ಹೇಳ್ಕೊಡ್ತಾ ಇರೋ ರೆಸಿಪಿ ಮಾವಿನಕಾಯಿ ಪಾನಕ. ಮಾವಿನಕಾಯಿ ನಮ್ಮ ಹೆಲ್ತ್ಗೂ ಕೂಡ ಒಳ್ಳೆಯದು. ಮಾವಿನಕಾಯಿಂದ ಏನೇನು ಬೆನಿಫಿಟ್ಸ್ ಅಂತ ನೋಡೋಣ ಬನ್ನಿ. ಮಾವಿನಕಾಯಿ ನಮ್ಮ ದೇಹದ ಶಾಖ ಕೂಡ ಕಡಿಮೆ ಮಾಡುತ್ತೆ, ಸ್ವಲ್ಪ ತಣ್ಣಗಿರೋಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಮಾವಿನಕಾಯಲ್ಲಿ ಕಡಿಮೆ ಕ್ಯಾಲೋರಿ ಇರೋದ್ರಿಂದ ಜೀರ್ಣಕ್ರಿಯೆಗೂ ಈಸಿ ಆಗುತ್ತೆ, ಹಾಗೆ ನಮ್ಮ ವೆಯ್ಟ್ನು ಕಡಿಮೆ ಮಾಡ್ಕೋಬೋದು. ಅದ್ರ ಜೊತೆಗೆ ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ರೋಗ ನಿರೋಧಕ ಶಕ್ತಿನೂ ಹೆಚ್ಚಿಗೆ ಮಾಡುತ್ತೆ. ರೋಗ ನಿರೋಧಕ ಶಕ್ತಿ ಹೆಚ್ಚೋದ್ರಿಂದ ನಾವು ಅವಾಗವಾಗ ಹುಷಾರು ತಪ್ಪೋದೆಲ್ಲ ಕಡಿಮೆ ಆಗುತ್ತೆ, ಹೆಲ್ತಿಯಾಗಿರ್ಬೋದು. ಜೊತೆಗೆ ಮಾವಿನಕಾಯಿ ಶುಗರ್ ಇರೋರಿಗೆ ತುಂಬ ಪರಿಣಾಮಕಾರಿಯಾಗಿದೆ. ಹಾಗೆ ಮಾವಿನಕಾಯಿ ಸೇವಿಸೋದ್ರಿಂದ ನಮ್ಮ ಬ್ಲಡ್ಡಲ್ಲಿರೋ ಶುಗರ್ ಕಣ್ ಲೆವೆಲ್ನ ಕಂಟ್ರೋಲ್ ಮಾಡ್ಕೋಬೋದು. ಈಗ ಇದಕ್ಕೆ ಏನೇನು ಬಳಸ್ತೀನಿ ಅಂತ ಹೇಳ್ತೀನಿ. ಮಾವಿನಕಾಯಿ ಜೊತೆಗೆ ಸೌತೆಕಾಯಿನೂ ಬಳಸ್ಕೊತಾ ಇದ್ದೀನಿ. ಸೌತೆಕಾಯಿ ನಿಮಗೆ ಗೊತ್ತು, ಆರೋಗ್ಯಕ್ಕೆ ಒಳ್ಳೆಯದು, ನೀರಿನ ಅಂಶನೂ ಜಾಸ್ತಿ ಇರೋದ್ರಿಂದ ಬೇಸಿಗೆಯಲ್ಲಿ ಒಳ್ಳೆಯದು. ಈಗ ಇದನ್ನು ಮಾಡೋಕ್ಕೆ ಏನೇನು ಐಟಮ್ ಬೇಕು ಅಂತ ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ. ಒಂದು ಸಣ್ಣ ಮಾವಿನಕಾಯಿ ತೊಗೊಳ್ಳಿ. ಮಾವಿನಕಾಯಿನ ಸಣ್ಣ ತುಂಡುಗಳಾಗಿ ಕಟ್ ಮಾಡಿಟ್ಕೊಳ್ಳಿ. ಇದ್ರ ಜೊತೆಗೆ ಒಂದು ಮೀಡಿಯಮ್ ಸೈಜ್ ಸೌತೆಕಾಯಿ ತೊಗೊಳ್ಳಿ. ಸಿಪ್ಪೆಯನ್ನು ಒರೆಯೋದು ಬೇಡ, ಸಿಪ್ಪೆ ಸಮೇತನೇ ಸಣ್ಣ ಸಣ್ಣ ತುಂಡುಗಳಾಗಿ ಕಟ್ ಮಾಡಿ ಇಟ್ಕೊಳ್ಳೋಣ. ಈಗ ಏನೇನು ಬೇಕಂತ ನೋಡೋಣ. ಮಾವಿನಕಾಯಿ, ಸೌತೆಕಾಯಿ ತುಂಡುಗಳು, ಜೊತೆಗೆ ಒಂದು ಟೂ ಟೇಬಲ್ ಸ್ಪೂನ ಶುಗರು, ಸ್ವಲ್ಪ ಉಪ್ಪು, ಜೊತೆಗೆ ಸ್ವಲ್ಪ ಪೆಪ್ಪರ್ ಪೌಡರ್, ಹಾಗೆ ಎಂಟರಿಂದ ಹತ್ತು ಪುದೀನ ಎಲೆಗಳು, ಜೊತೆಗೆ ಒಂದು ಸಣ್ಣ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ. ಖಾರ ಕಡಿಮೆ ಬೇಕು ಅನ್ನೋರು ಅರ್ಧ ಮೆಣಸಿನ್ಕಾಯಿನ ಬಳಸ್ಕೊಳ್ಳಿ. ಕಂಪ್ಲೀಟಾಗಿ ನೋಡ್ಕೊಳ್ಳಿ ಏನೇನು ಬೇಕಂತ. ಮಾವಿನಕಾಯಿ, ಸೌತೆಕಾಯಿ, ಸಕ್ಕರೆ, ಉಪ್ಪು, ಮೆಣಸಿನ ಪೌಡ್ರು, ಪುದೀನ ಎಲೆಗಳು, ಹಾಗೆ ಹಸಿ ಮೆಣಸಿನ್ಕಾಯಿ. ಈಗ ಒಂದು ಮಿಕ್ಸಿ ಜಾರ್ ತೊಗೊಳ್ಳೋಣ. ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ಮಾವಿನಕಾಯಿ ತುಂಡುಗಳನ್ನ ಹಾಕೋತಾ ಇದ್ದೀನಿ. ನಂತರ ಇದ್ರ ಜೊತೆಗೆ ಸೌತೆಕಾಯಿ ತುಂಡುಗಳನ್ನ ಹಾಕ್ಕೊಳ್ಳೋಣ. ಅದ್ರ ಜೊತೆಗೆ ಒಂದು ಸಣ್ಣ ಮೆಣಸಿನ್ಕಾಯಿ, ಒಂದು ಎಂಟರಿಂದ ಹತ್ತು ಪುದೀನ ಎಲೆಗಳನ್ನ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಒಂದು ಒಂದೂವರೆ ಸ್ಪೂನಷ್ಟು ಸಕ್ಕರೆನ ಬಳಸ್ಕೊತಾ ಇದ್ದೀನಿ. ಸಕ್ಕರೆ ಹೆಲ್ತಿಗೆ ಒಳ್ಳೆಯದಲ್ಲ, ಬೇಡ ಅನ್ನೋರು ಇದನ್ನು ಸ್ಕಿಪ್ ಮಾಡಿ ಇದ್ರ ಬದಲಾಗಿ ಜೇನುತುಪ್ಪ ಬಳಸ್ಕೊಳ್ಳಿ. ಇದ್ರ ಜೊತೆಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಪೆಪ್ಪರ್ ಪೌಡರ್ ಅಂದರೆ ಮೆಣಸಿನ ಪುಡಿನ ಬಳಸ್ಕೊತಾ ಇದ್ದೀನಿ. ಇದಾದಮೇಲೆ ಇದಕ್ಕೆ ಒಂದು ಗ್ಲಾಸಷ್ಟು ನೀರನ್ನ ಬಳಸ್ಕೊತಾ ಇದ್ದೀನಿ. ಒಂದು ಗ್ಲಾಸ್ ಸಂಪೂರ್ಣವಾಗಿ ನೀರನ್ನ ಹಾಕ್ಕೊಳ್ಳಿ ಜಾರಿಗೆ. ಹಾಕ್ಕೊಂಡು ಇದನ್ನು ನುಣ್ಣಗಾಗುವವರೆಗೂ ಮಿಕ್ಸ್ ಮಾಡ್ಕೊಳ್ಳಿ.
ಎಷ್ಟು ನಿಮಿಷ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಮಾವಿನಕಾಯಿ ಪಾನಕ ರೆಡಿಯಾಗಿದೆ. ಈಗ ಇದರ ಥಿಕ್ನೆಸ್ ನೋಡಿ, ಇದು ಸ್ವಲ್ಪ ಥಿಕ್ನೆಸ್ ಇರಬೇಕು, ಆವಾಗಲೇ ಅದರ ರುಚಿ ಇನ್ನೂ ಜಾಸ್ತಿ ಕಿಕ್ ಕೊಡುತ್ತೆ, ಒಂಥರ ಚೆನ್ನಾಗಿ ಅನಿಸುತ್ತೆ. ನೀವೇ ಇಮ್ಯಾಜಿನ್ ಮಾಡಿ, ಮಾವಿನಕಾಯಿಯಲ್ಲಿರೋ ಹುಳಿ, ಸಕ್ಕರೆಯ ಸಿಹಿ ಅಂಶ, ಜೊತೆಗೆ ಹಸಿ ಮೆಣಸಿನ್ಕಾಯಿನ ಖಾರ, ಜೊತೆಗೆ ರುಚಿಗೆ ಸಾಲ್ಟ್, ಮೆಣಸಿನ ಪೌಡ್ರು, ಜೊತೆಗೆ ಪುದೀನ ಎಲೆಗಳ ಪರಿಮಳ ಮತ್ತು ಟೇಸ್ಟು, ಇದೆಲ್ಲ ಬೆರೆತ್ರೆ ಹೇಗಿರುತ್ತೆ ನೀವೇ ಇಮ್ಯಾಜಿನ್ ಮಾಡಿ. ಬನ್ನಿ ಸರ್ವಿಂಗ್ ಗ್ಲಾಸ್ಗೆ ಹಾಕೊಳ್ಳೋಣ. ನೋಡಿ, ಒಂದು ಚಿಕ್ಕ ಮಾವಿನಕಾಯಿ ಮತ್ತು ಸೌತೆಕಾಯಿ ಬಳಸಿ ಎರಡು ಗ್ಲಾಸ್ಗಾಗೋಷ್ಟು ಮಾವಿನಕಾಯಿ ಪಾನಕ ರೆಡಿಯಾಗಿದೆ. ಎಲ್ಲರೂ ಮನೇಲಿ ಟ್ರೈ ಮಾಡಿ ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಜೊತೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈಗ ಎಲ್ರಿಗೂ ಮಾವಿನಕಾಯಿ ಪಾನಕ ರೆಡಿಯಾಗಿದೆ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಎಲ್ಲರೂ ಮಾಡಿ ನೋಡಿ, ನಿಮ್ಮ ಅನಿಸಿಕೆನ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching my video.